ಓಂ ಶಾಂತಿ. ತಾವೆಲ್ಲ ಸಹೋದರ ಸಹೋದರಿಯರಿಗೆ ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿಯ ಶುಭಾಶಯಗಳು. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಅಪಾರ ಖುಷಿಯಾಗಬೇಕು. ನಾವು ಈಗ ಹಳೆಯ ವಸ್ತ್ರಗಳನ್ನು ಕಳಚಿ ಮನೆಗೆ ಹೋಗುತ್ತೇವೆ. ನಂತರ ಹೊಸ ವಸ್ತ್ರಗಳನ್ನು ಹೊಸ ಪ್ರಪಂಚದಲ್ಲಿ ಪಡೆದುಕೊಳ್ಳುತ್ತೇವೆ. ಪ್ರಶ್ನೆ: ಡ್ರಾಮಾದ ಯಾವ ರಹಸ್ಯ ಅತಿ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವಂತಹದ್ದಾಗಿದೆ? ಉತ್ತರ: ಈ ಡ್ರಾಮಾ ಝೂ ಥರ ನಡೆಯುತ್ತಾ ಇರುವುದು. ಏನಿನಂತೆ ನಡೆಯುತ್ತಾ ಇರುತ್ತೆ, ಟಿಕ್ ಟಿಕ್ ಆಗುತ್ತಾ ಇರುತ್ತೆ. ಯಾರ ಪಾತ್ರ ಏನಿದೆ ಅದೇ ಪುನಃ ಐದು ಸಾವಿರ ವರ್ಷಗಳ ನಂತರ ಪುನರಾವರ್ತನೆ ಆಗುವುದು. ಈ ರಹಸ್ಯ ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವುದಾಗಿದೆ. ಯಾವ ಮಕ್ಕಳು ಈ ರಹಸ್ಯವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವುದಿಲ್ಲ, ಅವರು ಹೇಳುತ್ತಾರೆ ಡ್ರಾಮಾದಲ್ಲಿದ್ದರೆ ಪುರುಷಾರ್ಥ ಮಾಡುತ್ತೇವೆ ಎಂದು. ಅಂತಹವರು ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಅಂದರೆ ಡ್ರಾಮಾದಲ್ಲಿದ್ದರೆ ಪುರುಷಾರ್ಥ ಮಾಡ್ತೀವಿ ಅಂತ ಸುಮ್ಮನೆ ಇದ್ದರೆ ಮಾಡಲಿಕ್ಕಾಗಲ್ಲ. ಪುರುಷಾರ್ಥ ಮಾಡುವುದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ ಅಂದಾಗ ಪುರುಷಾರ್ಥ ಮಾಡಿದ್ರೇ ಏನೋ ಸಿಗತ್ತೆ, ಇಲ್ಲ ಅಂದರೆ ಸಿಗಲ್ಲ. ಓಂ ಶಾಂತಿ. ತಾವು ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ ಮತ್ತು ತಂದೆಯಿಂದ ಆಸ್ತಿ ಪಡೆಯಬೇಕು, ಪಾವನರಾಗಬೇಕು. ಹೇಳ್ತಾರೆ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದು. ಏಕೆಂದರೆ ತಿಳಿದುಕೊಳ್ಳುತ್ತಾರೆ ನಾವು ಪತಿತ ಬುದ್ಧಿ ಉಳ್ಳವರಾಗಿದ್ದೇವೆಂದು. ಬುದ್ಧಿಯು ಹೇಳುತ್ತೆ, ಈ ಪತಿತ ಹಳೆಯ ಕಬ್ಬಿಣದ ಸಮಾನ ಪ್ರಪಂಚ ಇದಾಗಿದೆ. ಹೊಸ ಪ್ರಪಂಚಕ್ಕೆ ಸತೋ ಪ್ರಧಾನ, ಹಳೆಯ ಪ್ರಪಂಚಕ್ಕೆ ತಮೋ ಪ್ರಧಾನ ಎಂದು ಹೇಳಲಾಗುವುದು. ತಾವು ಮಕ್ಕಳಿಗೆ ಈಗ ತಂದೆ ಸಿಕ್ಕಿದ್ದಾರೆ, ಭಕ್ತರಿಗೆ ಭಗವಂತ ಸಿಕ್ಕಿದ್ದಾರೆ. ಹೇಳ್ತಾರೆ, ಭಕ್ತಿಯ ನಂತರ ಭಗವಂತ ಬಂದು ಭಕ್ತಿಯ ಫಲ ಕೊಡುತ್ತಾರೆಂದು. ಏಕೆಂದರೆ ಪರಿಶ್ರಮ ಪಡುತ್ತಾರೆ ಅಂದಾಗ ಫಲವನ್ನು ಬೇಡುತ್ತಾರೆ. ಭಕ್ತರು ಏನು ಪರಿಶ್ರಮ ಪಡ್ತಾರೆ ಅಂತನ್ನೂ ಕೂಡ ತಾವು ತಿಳಿದುಕೊಂಡಿದ್ದೀರಾ. ತಾವು ಅರ್ಧ ಕಲ್ಪ ಭಕ್ತಿ ಮಾರ್ಗದಲ್ಲಿ ಪೆಟ್ಟು ತಿಂದು ಸುಸ್ತಾಗಿದ್ದೀರಾ. ಭಕ್ತಿಯಲ್ಲಿ ಬಹಳ ಪರಿಶ್ರಮ ಪಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಪರಿಶ್ರಮ ಪಡಲಾಗತ್ತೆ ಲಾಭಕ್ಕಾಗಿ. ತಿಳಿದುಕೊಳ್ಳುತ್ತಾರೆ ಭಗವಂತ ಬಂದು ಭಕ್ತಿಯ ಫಲ ಕೊಡುತ್ತಾರೆಂದು. ಅಂದಾಗ ಫಲ ಕೊಡುವಂತಹವರು ಮತ್ತೆಯೂ ಭಗವಂತನೇ ಆದರು. ಭಕ್ತರು ಭಗವಂತನನ್ನು ನೆನಪು ಮಾಡುತ್ತಾರೆ, ಏಕೆಂದರೆ ಭಕ್ತಿಯಲ್ಲಿ ದುಃಖವಿದೆ ಅಂದಾಗ ಹೇಳ್ತಾರೆ, ಭಗವಂತ ಬಂದು ನಮ್ಮ ದುಃಖವನ್ನ ದೂರ ಮಾಡಿ ಪಾವನ ಮಾಡಿ ಎಂದು.
ಯಾರು ತಿಳಿದುಕೊಂಡಿಲ್ಲ ಈಗ ರಾವಣ ರಾಜ್ಯವಿದೆ ಎಂಬುದನ್ನ. ರಾವಣನೇ ಪತಿತರನ್ನಾಗಿ ಮಾಡಿರುವುದು. ಹೇಳ್ತಾರೆ ರಾಮರಾಜ್ಯ ಬೇಕೆಂದು, ಆದರೆ ಅದು ಯಾವಾಗಿತ್ತು, ಯಾವಾಗ ಬರುತ್ತೆ, ಅದು ಹೇಗೆ ತಯಾರಾಗತ್ತೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಆತ್ಮ ಆಂತರಿಕದಲ್ಲಿ ತಿಳಿದುಕೊಳ್ಳುತ್ತೆ ಈಗ ರಾವಣ ರಾಜ್ಯವಿದೆ, ಇದಾಗಿದೆ ಭಕ್ತಿ ಮಾರ್ಗ. ಭಕ್ತರು ಬಹಳ ತಮಾಷೆ ಮಾಡ್ತಾರೆ, ಇಷ್ಟೆಲ್ಲ ಆಡಂಬರ ಮಾಡ್ತಾರೆ, ಖುಷಿನೂ ಆಗತ್ತೆ, ಮತ್ತೆ ಅಳುತ್ತಾರೆ. ಭಗವಂತನ ಪ್ರೇಮದಲ್ಲಿ ಕಣ್ಣೀರು ಬರುತ್ತೆ, ಆದ್ರೆ ಭಗವಂತನನ್ನು ತಿಳಿದುಕೊಂಡಿಲ್ಲ. ಯಾರ ಪ್ರೇಮದಲ್ಲಿ ಕಣ್ಣೀರು ಬರುತ್ತೆ ಅವರನ್ನ ತಿಳ್ಕೋಬೇಕು ಅಲ್ವಾ? ಚಿತ್ರಗಳಿಂದ ಏನೂ ಸಿಗುವುದಿಲ್ಲ. ಹಾ, ಬಹಳ ಭಕ್ತಿ ಮಾಡ್ತಾರೆ, ಆಗ ಸಾಕ್ಷಾತ್ಕಾರ ಆಗತ್ತೆ ಅಷ್ಟೇ. ಅವ್ರಿಗೋಸ್ಕರ ಅದು ಖುಷಿಯ ಮಾತಾಗಿರತ್ತೆ. ಭಗವಂತ ಸ್ವಯಂ ಬಂದು ತನ್ನ ಪರಿಚಯವನ್ನು ಕೊಡುತ್ತಾರೆ. ನಾನು ಯಾರಾಗಿದ್ದೇನೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ ಎಂಬುದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ಯಾರು ಬಾಬಾ ಎಂದು ಹೇಳುತ್ತಾರೆ ಅವರಲ್ಲಿಯೂ ಕೂಡ ಕೆಲವರು ಪಕ್ಕ, ಕೆಲವರು ಕಚ್ಚ ಇದ್ದಾರೆ. ದೇಹಾಭಿಮಾನ ಮುರಿಯುವುದರಲ್ಲಿಯೇ ಪರಿಶ್ರಮವಿದೆ. ದೇಹಿ ಅಭಿಮಾನಿಗಳಾಗಬೇಕು. ತಂದೆ ಹೇಳುತ್ತಾರೆ, ನೀವು ಆತ್ಮ ಆಗಿದ್ದೀರಾ, ನೀವು ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸಿ ತಮೋ ಪ್ರಧಾನರಾಗಿದ್ದೀರಾ. ಈಗ ಆತ್ಮನಿಗೆ ಮೂರನೆಯ ನೇತ್ರ ಸಿಕ್ಕಿದೆ, ಆತ್ಮನನ್ನು ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳಿಗೆ ಪೂರ್ತಿ ಸೃಷ್ಟಿ ಚಕ್ರದ ಜ್ಞಾನವನ್ನು ತಂದೆ ಕೊಡುತ್ತಿದ್ದಾರೆ. ತಂದೆ ಜ್ಞಾನ ಪೂರ್ಣ ಆಗಿದ್ದಾರೆ ಅಂದಾಗ ತಾವು ಮಕ್ಕಳಿಗೂ ಸಹ ಜ್ಞಾನ ಕೊಡುತ್ತಾರೆ. ಕೆಲವರು ಕೇಳ್ತಾರೆ, ಕೇವಲ ತಾವಷ್ಟೇ ಎಂಬತ್ನಾಲ್ಕು ಜನ್ಮ ಪಡೆದುಕೊಳ್ಳುತ್ತೀರಾ ಎಂದು. ಅವರಿಗೆ ಹೇಳಿ, ಹಾ, ನಮ್ಮಲ್ಲಿಯೂ ಕೂಡ ಕೆಲವರು ಎಂಬತ್ನಾಲ್ಕು, ಕೆಲವರು ಎಂಬತ್ತೆರಡು ಜನ್ಮವನ್ನು ಪಡ್ಕೊಳ್ತಾರೆ. ಬಹಳ ಅಂದ್ರೆ ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ತಾರೆ. ಯಾರು ಪ್ರಾರಂಭದಲ್ಲಿ ಬರ್ತಾರೆ ಅವರು, ಯಾರು ಒಳ್ಳೆಯ ರೀತಿ ಓದಿ ಶ್ರೇಷ್ಠ ಪದವಿ ಪಡೆಯುತ್ತಾರೆ ಅವರು ಬೇಗ ಪ್ರಾರಂಭದಲ್ಲಿ ಬರುತ್ತಾರೆ. ಮಾಲೆಯಲ್ಲಿ ಸಮೀಪ ಮಣಿಗಳಾಗುತ್ತಾರೆ. ಹೀಗೆ ಹೊಸ ಮನೆ ತಯಾರಾದಾಗ ಮನಸ್ಸಿನಲ್ಲಿ ಬರುತ್ತೆ, ಬೇಗ ನಾವು ತಯಾರಾಗಬೇಕು, ಬೇಗ ಹೋಗ್ಬೇಕು ಎಂದು. ತಾವು ಮಕ್ಕಳಿಗೂ ಸಹ ಖುಷಿ ಆಗ್ಬೇಕು. ಈಗ ನಾವು ಹಳೆಯ ವಸ್ತ್ರಗಳನ್ನು ಕಳಚಿ ಹೊಸದನ್ನು ಪಡೆದುಕೊಳ್ಳುತ್ತೇವೆ. ನಾಟಕದಲ್ಲಿ ಪಾತ್ರಧಾರಿಗಳು ಒಂದು ಗಂಟೆ ಅರ್ಧ ಗಂಟೆಗೆ ಮೊದಲೇ ಗಡಿಯಾರವನ್ನ ನೋಡುತ್ತಿರುತ್ತಾರೆ, ಸಮಯ ಪೂರ್ತಿಯಾದರೆ ಮನೆಗೆ ಹೋಗಬೇಕೆಂದು. ಆ ಸಮಯನೂ ಬರುತ್ತೆ. ತಾವು ಮಕ್ಕಳಿಗೋಸ್ಕರ ಇದು ಬೇಹದ್ದಿನ ಗಡಿಯಾರವಾಗಿದೆ. ತಮಗೆ ಗೊತ್ತು, ಯಾವಾಗ ಕರ್ಮಾತೀತ ಅವಸ್ಥೆಯನ್ನು ಹೊಂದುತ್ತೀರಾ ಆಗ ತಾವು ಇಲ್ಲಿ ಇರುವುದಿಲ್ಲ.
ಕರ್ಮಾತೀತರಾಗಲು ನೆನಪಿನಲ್ಲಿ ಇರಬೇಕಾಗುವುದು. ಇದು ಬಹಳ ದೊಡ್ಡ ಪರಿಶ್ರಮವಾಗಿದೆ. ಹೊಸ ಪ್ರಪಂಚದಲ್ಲಿ ತಾವು ಹೋಗುತ್ತೀರಾ. ನಂತರ ಒಂದೊಂದು ಜನ್ಮದಲ್ಲಿ ಕಲೆಗಳು ಕಡಿಮೆ ಆಗುತ್ತಲೇ ಬರುತ್ತವೆ. ಹೊಸ ಮನೆಯಲ್ಲಿ ಆರು ತಿಂಗಳು ಕುಳಿತಾಗ ಒಂದಲ್ಲ ಒಂದು ಕಲೆ ಬರುತ್ತೆ ಅಲ್ವಾ? ಸ್ವಲ್ಪ ವ್ಯತ್ಯಾಸ ಆಗತ್ತೆ ಅಂದಾಗ ಅಲ್ಲಿ ಹೊಸ ಪ್ರಪಂಚದಲ್ಲಿಯೂ ಸಹ ಕೆಲವರಂತೂ ಮೊದಲು ಬರುತ್ತಾರೆ, ಇನ್ ಕೆಲವರು ನಿಧಾನವಾಗಿ ಬರುತ್ತಾರೆ. ಯಾರು ಮೊಟ್ಟ ಮೊದಲು ಬರುತ್ತಾರೆ ಅವರಿಗೆ ಹೇಳಲಾಗತ್ತೆ ಸತೋಪ್ರಧಾನ ಎಂದು. ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗುತ್ತವೆ. ಈ ಡ್ರಾಮಾದ ಚಕ್ರ ಏನಿನಂತೆ ಸುತ್ತುತ್ತಾ ಇರುವುದು, ನಡೆಯುತ್ತಾ ಇರುವುದು, ಟಿಕ್ ಟಿಕ್ ಆಗುತ್ತಾ ಇರುವುದು. ತಾವು ತಿಳಿದುಕೊಂಡಿದ್ದೀರಾ, ಪೂರ್ತಿ ಪ್ರಪಂಚದಲ್ಲಿ ಯಾರ್ದೆಲ್ಲ ಪಾತ್ರ ನಡೆಯುತ್ತಿದೆ, ಚಕ್ರ ಸುತ್ತುತ್ತಾ ಇದೆ. ಇದು ಬಹಳ ಸೂಕ್ಷ್ಮ ಮಾತುಗಳು. ಡ್ರಾಮಾದ ರಹಸ್ಯ ತಿಳಿದುಕೊಳ್ಳಲು ತಂದೆ ಅನುಭವದಿಂದ ತಿಳಿಸುತ್ತಾರೆ. ತಮಗೆ ಗೊತ್ತು, ಈ ವಿದ್ಯಾಭ್ಯಾಸ ಪುನಃ ಐದು ಸಾವಿರ ವರ್ಷಗಳ ನಂತರ ಪುನರಾವರ್ತನೆ ಆಗುವುದು. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಈ ಚಕ್ರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದರ ರಚಯಿತ, ಡೈರೆಕ್ಟರು, ಮುಖ್ಯ ಪಾತ್ರಧಾರಿ ಯಾರು ಎಂಬುದು ಯಾರಿಗೂ ಗೊತ್ತಿಲ್ಲ. ಈಗ ತಾವು ಮಕ್ಕಳಿಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸಿ ಈಗ ವಾಪಸ್ ಮನೆಗೆ ಹೋಗುತ್ತೇವೆ. ನಾವು ಆತ್ಮ ಆಗಿದ್ದೇವೆ. ದೇಹಿ ಅಭಿಮಾನಿಯಾದಾಗ ಖುಷಿಯ ನಶೆ ಏರುವುದು. ಅದಾಗಿದೆ ಹದ್ದಿನ ನಾಟಕ, ಇದಾಗಿದೆ ಬೇಹದ್ದಿನ ನಾಟಕ. ಬಾಬಾ ನಾವು ಆತ್ಮರಿಗೆ ಓದಿಸುತ್ತಿದ್ದಾರೆ. ಇದನ್ನ ಹೇಳುವುದಿಲ್ಲ ಇಂತಹ ಸಮಯದಲ್ಲಿ ಈ ರೀತಿ ಆಗತ್ತೆ ಎಂದು. ಬಾಬರವರನ್ನ ಯಾವುದೇ ಮಾತು ಕೇಳಿದರೂ ಬಾಬಾ ಹೇಳುತ್ತಾರೆ, ಡ್ರಾಮಾದಲ್ಲಿ ಏನಾಗ ಇದೆ ಅದನ್ನೇ ಹೇಳುತ್ತೇನೆ, ಏನು ನಡೆಯುವಂತಹದ್ದಿದೆ, ನಡೆದಿದೆ ಅದನ್ನು ಹೇಳುತ್ತೇನೆ. ಡ್ರಾಮಾನುಸಾರವಾಗಿ ಏನು ಉತ್ತರ ಸಿಗಬೇಕಾಗಿದೆ ಅದೇ ಸಿಗುವುದು, ಮತ್ತೆ ಅದರಂತೆಯೇ ನಡೆಯಬೇಕು. ಡ್ರಾಮಾ ಇಲ್ಲದೆ ಬಾಬಾ ಏನೂ ಮಾಡುವುದಿಲ್ಲ. ಕೆಲವು ಮಕ್ಕಳು ಹೇಳುತ್ತಾರೆ, ಡ್ರಾಮಾದಲ್ಲಿದ್ದರೆ ಪುರುಷಾರ್ಥ ಮಾಡುತ್ತೇವೆ ಎಂದು. ಅಂತಹವರು ಎಂದಿಗೂ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ಪುರುಷಾರ್ಥ ತಾವು ಮಾಡಲೇಬೇಕು. ಡ್ರಾಮಾ ತಮ್ಮಿಂದ ಪುರುಷಾರ್ಥ ಮಾಡಿಸುತ್ತದೆ ಕಲ್ಪದ ಮೊದಲಿನಂತೆ. ಕೆಲವರು ಡ್ರಾಮಾದ ಮೇಲೆ ನಿಂತು ಬಿಡುತ್ತಾರೆ. ಏನು ಡ್ರಾಮಾದಲ್ಲಿದೆ ತಿಳಿಸ್ಕೊಳ್ಳೋದಿದೆ ಅದನ್ನು ತಿಳ್ಕೊಳ್ತೀವಿ ಅಂತ ಹೇಳಿ ಬಾಬಾ ಹೇಳುತ್ತಾರೆ, ಅವರ ಅದೃಷ್ಟದಲ್ಲಿ ಇಲ್ಲ. ಈಗ ತಮಗೆ ಸ್ಮೃತಿ ಬಂದಿದೆ, ನಾವು ಆತ್ಮ ಆಗಿದ್ದೇವೆ, ಈ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಆತ್ಮ ಅವಿನಾಶಿಯಾಗಿದೆ, ಪಾತ್ರವೂ ಅವಿನಾಶಿಯಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಆತ್ಮನಲ್ಲಿ ನಿಗದಿಯಾಗಿದೆ. ಪುನಃ ಅದೇ ಪುನರಾವರ್ತನೆ ಆಗುವುದು. ಇದಕ್ಕೆ ಹೇಳಲಾಗತ್ತೆ ವಿಧಿಯ ಆಟ ಎಂದು.
ವಿಧಿ ಮತ್ತೆ ಏನ್ ವಿಸ್ತಾರ ಮಾಡೋದು? ವಿಧಿಯ ಆಟ ಅಂದಾಗ ಏನ್ ವಿಸ್ತಾರ ಮಾಡೋದು? ಈಗ ಮುಖ್ಯ ಮಾತಾಗಿದೆ, ಅವಶ್ಯವಾಗಿ ಪಾವನರಾಗಬೇಕು, ಇದೇ ಚಿಂತೆ ಇರಬೇಕು. ಕರ್ಮ ಮಾಡುತ್ತಾ ತಂದೆಯ ನೆನಪಿನಲ್ಲಿ ಇರಬೇಕು. ತಾವು ಒಬ್ಬ ಪ್ರಿಯತಮನಿಗೆ ಪ್ರಿಯತಮೆಯರಾಗಿದ್ದೀರಾ. ಒಬ್ಬ ಪ್ರಿಯತಮನನ್ನ ತಾವೆಲ್ಲ ಆತ್ಮರು ನೆನಪು ಮಾಡುತ್ತೀರಾ. ಆ ಪ್ರಿಯತಮ ಹೇಳುತ್ತಾರೆ, ಈಗ ನನ್ನನ್ನು ನೆನಪು ಮಾಡಿರಿ, ನಾನು ನಿಮ್ಮನ್ನು ಪಾವನ ಮಾಡಲು ಬಂದಿದ್ದೇನೆ. ನೀವು ನನಗೆ ಪತಿತ ಪಾವನ ಎಂದು ಹೇಳಿ ಮತ್ತೆ ನನ್ನನ್ನು ಮರೆತು ಗಂಗೆಗೆ ಯಾಕೆ ಪತಿತ ಪಾವನಿ ಎಂದು ಹೇಳುತ್ತೀರಾ? ಈಗ ತಾವು ತಿಳಿದುಕೊಂಡಿದ್ದೀರಾ, ಅದೆಲ್ಲವನ್ನು ಬಿಟ್ಟಿದ್ದೀರಾ. ತಮಗೆ ಗೊತ್ತು ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಈಗ ಪತಿತ ಪಾವನ ಎಂದು ಶ್ರೀಕೃಷ್ಣನನ್ನು ತಿಳಿದುಕೊಂಡು ಎಂದಿಗೂ ನೆನಪು ಮಾಡುವುದಿಲ್ಲ. ಆದರೆ ಭಗವಂತ ಹೇಗೆ ಬರುತ್ತಾರೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನ ಆತ್ಮ ಏನು ಸತ್ಯಯುಗದಲ್ಲಿದ್ದರೂ ಅವರು ಅನೇಕ ರೂಪಗಳನ್ನು ಧಾರಣೆ ಮಾಡುತ್ತಾ ಮಾಡುತ್ತಾ ಈಗ ತಮೋ ಪ್ರಧಾನ ಆಗಿದ್ದಾರೆ, ನಂತರ ಸತೋ ಪ್ರಧಾನ ಆಗುತ್ತಾರೆ. ಶಾಸ್ತ್ರಗಳಲ್ಲಿ ಇದನ್ನು ಬರೆದಿ ತಪ್ಪು ಬರೆದಿದ್ದಾರೆ. ಈ ತಪ್ಪು ಸಹ ಯಾವಾಗಾಗತ್ತೆ? ಯಾವಾಗ ಬಾಬ್ರೂರೇ ಬಂದು ಸರಿ ಮಾಡುವ ಸಮಯ ಬರುತ್ತೆ ಆಗ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಪುನಃ ಕಲ್ಪದ ನಂತರ ಪುನರಾವರ್ತನೆ ಆಗುವುದು. ಈಗ ತಮಗೆ ತಿಳಿಸಲಾಗಿದೆ, ಶಿವ ಭಗವಾನು ವಾಚ, ಭಗವಂತ ಎಂದು ಶಿವನಿಗೆ ಹೇಳಲಾಗುವುದು. ಭಗವಂತ ಒಬ್ಬರೇ ಆಗಿದ್ದಾರೆ. ಎಲ್ಲ ಭಕ್ತರಿಗೆ ಫಲ ಕೊಡುವವರು ಒಬ್ಬ ಭಗವಂತ, ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ಆತ್ಮ ಹೇಳುತ್ತೆ ಓ ಗಾಡ್ ಫಾದರ್ ಎಂದು. ಅವರು ಲೌಕಿಕ ತಂದೆಯಂತೂ ಇಲ್ಲೇ ಇರುತ್ತಾರೆ, ಮತ್ತೆಯೂ ಆ ತಂದೆಯನ್ನ ನೆನಪು ಮಾಡುತ್ತಾರೆ. ಲೌಕಿಕ ತಂದೆ ಜೊತೆಯಲ್ಲಿದ್ದರೂ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದಾಗ ಆತ್ಮನಿಗೆ ಇಬ್ಬರು ತಂದೆಯರಾದರು. ಭಕ್ತಿ ಮಾರ್ಗದಲ್ಲಿ ಆ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಆತ್ಮ ಅಂತೂ ಇದ್ದೇ ಇರುತ್ತೆ. ಇಷ್ಟೆಲ್ಲ ಆತ್ಮರಿಗೆ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡೆದು ಪಾತ್ರ ಅಭಿನಯಿಸಬೇಕಾಗುವುದು. ಈ ಎಲ್ಲ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ಹೇಳ್ತಾರೆ, ನಾವು ಇಲ್ಲಿ ಪಾತ್ರ ಮಾಡಲು ಬಂದಿದ್ದೇವೆ. ಇದು ಒಂದು ಮಂಟಪವಾಗಿದೆ. ಇದರಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳು ಇದೆಲ್ಲ ಲೈಟ್ಸ್ ಆಗಿದೆ. ಈ ಸೂರ್ಯ, ಚಂದ್ರ, ನಕ್ಷತ್ರಗಳನ್ನ ಮನುಷ್ಯರು ದೇವತೆಗಳೆಂದು ಹೇಳುತ್ತಾರೆ. ಏಕೆಂದರೆ ಬಹಳ ಒಳ್ಳೆಯ ಕೆಲಸ ಮಾಡುತ್ತೇವೆ, ರಿಮ್ಜಿಮ್ ಮಾಡ್ತೇವೆ, ಯಾರಿಗೂ ಕಷ್ಟ ಕೊಡುವುದಿಲ್ಲ, ಎಲ್ಲರಿಗೂ ಸುಖ ಕೊಡುತ್ತವೆ, ಬಹಳ ಕೆಲಸ ಮಾಡುತ್ತವೆ. ಆದ್ದರಿಂದ ದೇವತೆಗಳು ಎಂದು ಹೇಳುತ್ತಾರೆ. ಒಳ್ಳೆಯ ಕೆಲಸ ಮಾಡುವವರಿಗೆ ಹೇಳ್ತಾರೆ ಅಲ್ವಾ, ಇವರು ಹೇಗೆ ದೇವತೆಗಳಂತೆ ಇದ್ದಾರೆಂದು. ಈಗ ವಾಸ್ತವದಲ್ಲಿ ದೇವತೆಗಳಂತೂ ಸತ್ಯಯುಗದಲ್ಲಿ ಇರುತ್ತಾರೆ. ಎಲ್ಲರೂ ಸುಖ ಕೊಡುವವರಾಗಿದ್ದರು, ಎಲ್ಲರ ಜೊತೆ ಪ್ರೀತಿ ಇತ್ತು. ಆದ್ದರಿಂದ ದೇವತೆಗಳ ಜೊತೆ ಹೋಲಿಕೆ ಮಾಡ್ತಾರೆ. ದೇವತೆಗಳ ಗುಣಗಳ ಗಾಯನವೂ ಇದೆ.
ಅವರ ಮುಂದೆ ಹೋಗಿ ಗಾಯನ ಮಾಡ್ತಾರೆ, ನಾನು ನಿರ್ಗುಣನಲ್ಲಿ ಯಾವ ಗುಣ ಇಲ್ಲ, ನೀವು ದಯೆ ತೋರಿಸಿ ಎಂದು. ನಿಮಗಂತೂ ದಯೆ ಬರುತ್ತಲ್ವಾ? ತಂದೆ ಹೇಳ್ತಾರೆ, ನನಗೆ ದಯೆ ಬರುತ್ತೆ, ಆಗಲೇ ನಾನು ನಿಮ್ಮನ್ನು ಗುಣವಂತರನ್ನಾಗಿ ಮಾಡಲು ಬರುತ್ತೇನೆ. ತಾವು ಪೂಜ್ಯರಾಗಿದ್ದೀರಿ, ಈಗ ಪೂಜಾರಿಗಳಾಗಿದ್ದೀರಾ, ಪುನಃ ಪೂಜ್ಯರಾಗಿರಿ. ಹಂಸೋ ಸೋಹಂನ ಅರ್ಥವನ್ನು ತಮಗೆ ತಿಳಿಸಲಾಗಿದೆ. ಮನುಷ್ಯರಂತೂ ಹೇಳುತ್ತಾರೆ ಆತ್ಮನೇ ಪರಮಾತ್ಮ, ಪರಮಾತ್ಮ ಆತ್ಮ ಎಂದು. ತಂದೆ ಹೇಳುತ್ತಾರೆ, ಇದಂತೂ ತಪ್ಪಾಗಿದೆ. ತಾವು ಆತ್ಮ ನಿರಾಕಾರ ಆಗಿದ್ದೀರಿ, ಮತ್ತೆ ಸೋ ದೇವತಾ ಆಗುತ್ತೀರಾ, ನಂತರ ಕ್ಷತ್ರಿಯ ವೈಶ್ಯ ಶೂದ್ರರಾಗುತ್ತೀರಾ. ಈಗ ಬ್ರಾಹ್ಮಣ ವರ್ಣದಲ್ಲಿ ಬಂದಿದ್ದೀರಾ. ಮೊಟ್ಟ ಮೊದಲು ಆತ್ಮ ಸತೋ ಪ್ರಧಾನವಾಗಿತ್ತು, ಸತೋ ರಜೋ ತಮೋನಲ್ಲಿ ನಂತರ ಬರುವುದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಜ್ಞಾನ ಬಾಬಾರವರು ಕಲ್ಪಕಲ್ಪವು ಸಂಗಮ ಯುಗದಲ್ಲಿ ನಮಗೆ ಕೊಡುತ್ತಾರೆ. ಅವಶ್ಯವಾಗಿ ಭಾರತ ಸ್ವರ್ಗವಾಗಿತ್ತು, ಅಲ್ಲಿ ಎಷ್ಟು ಕಡಿಮೆ ಮನುಷ್ಯರಿದ್ದರು. ಈಗ ಕಲಿಯುಗವಿದೆ, ಎಲ್ಲ ಧರ್ಮದವರು ಬಂದಿದ್ದಾರೆ. ಸತ್ಯಯುಗದಲ್ಲಿ ಯಾವುದೇ ಧರ್ಮ ಇರಲಿಲ್ಲ, ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅಲ್ಲಿ ಒಂದೇ ಧರ್ಮವಿತ್ತು. ಬಾಕಿ ಎಲ್ಲ ಆತ್ಮರು ಪರಮಧಾಮದಲ್ಲಿರುತ್ತಾರೆ. ಆ ಸಮಯದಲ್ಲಿ ತಮಗೆ ಗೊತ್ತಿದೆ, ಈಗ ಈ ಹಳೆಯ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಯಾರೇ ಬಂದರೂ ಅವರಿಗೆ ಹೇಳಿ, ಇದು ಬೇಹದ್ದಿನ ಗಡಿಯಾರವಾಗಿದೆ. ತಂದೆ ದಿವ್ಯ ದೃಷ್ಟಿಯನ್ನು ಕೊಟ್ಟು ಈ ಗಡಿಯಾರವನ್ನು ಮಾಡಿಸಿದ್ದಾರೆ. ಹೇಗೆ ಆ ಗಡಿಯಾರವನ್ನು ತಾವು ಗಳಿಗೆ ಗಳಿಗೆಗೂ ನೋಡುತ್ತೀರಾ? ಇದು ಬೇಹದ್ದಿನ ಗಡಿಯಾರ ನೆನಪಾಗುತ್ತದೆ. ತಂದೆ ಬ್ರಹ್ಮರವರ ಮೂಲಕ ಒಂದು ಧರ್ಮದ ಸ್ಥಾಪನೆ, ಶಂಕರನ ಮೂಲಕ ಆಸುರಿ ಪ್ರಪಂಚದ ವಿನಾಶ ಮಾಡಿಸುತ್ತಾರೆ. ಬುದ್ಧಿಯು ಹೇಳುತ್ತದೆ, ಚಕ್ರ ಅವಶ್ಯವಾಗಿ ಸುತ್ತಬೇಕು, ಕಲಿಯುಗದ ನಂತರ ಸತ್ಯಯುಗ ಬರುವುದು. ಈಗ ಮನುಷ್ಯರು ಬಹಳ ಇದ್ದಾರೆ, ಉಪದ್ರವಗಳು ಬಹಳ ಆಗುತ್ತಿರುತ್ತವೆ. ಅಣುಬಾಂಸುನು ಸಹ ಅದೇ ಇರತ್ತೆ. ಕಲ್ಪದ ಹಿಂದೆ ಹೇಗೆ ವಿನಾಶ ಆಗಿತ್ತು ಹಾಗೆ ಆಗುವುದು. ಶಾಸ್ತ್ರಗಳಲ್ಲಂತೂ ಎಷ್ಟೆಲ್ಲ ಕತೆಗಳನ್ನು ತಯಾರು ಮಾಡಿದ್ದಾರೆ. ತಂದೆ ಬಂದು ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಮುಖ್ಯ ಧರ್ಮಗಳಿರುವುದೇ ನಾಲ್ಕು. ಇದು ಬ್ರಾಹ್ಮಣ ಧರ್ಮ ಐದನೆಯದಾಗಿದೆ. ಎಲ್ಲದಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವಂಥದ್ದು ಈ ಚಿಕ್ಕ ಧರ್ಮ. ಯಜ್ಞದ ಸಂಪಾಲನೆ ಮಾಡಲು ಬ್ರಾಹ್ಮಣರು ಬೇಕು. ಇದು ಜ್ಞಾನ ಯಜ್ಞವಾಗಿದೆ. ಉಪದ್ರವಗಳನ್ನು ಅಳಿಸಲು ಯಜ್ಞವನ್ನು ರಚಿಸಲಾಗುವುದು. ಅವರು ತಿಳಿದುಕೊಳ್ಳುತ್ತಾರೆ ಈ ಯುದ್ಧ ಏನೂ ಆಗಬಾರದೆಂದು. ಅರೇ, ಯುದ್ಧವೇ ಆಗಲಿಲ್ಲವೆಂದರೆ ಸತ್ಯಯುಗ ಹೇಗೆ ಬರುವುದು? ಇಷ್ಟೆಲ್ಲ ಆತ್ಮರು ಮನುಷ್ಯರು ಎಲ್ಲಿ ಹೋಗುತ್ತಾರೆ? ನಾವೆಲ್ಲ ಆತ್ಮಗಳನ್ನ ತಂದೆ ಕರೆದುಕೊಂಡು ಹೋಗುತ್ತಾರೆ ಅಂದಾಗ ಅವಶ್ಯವಾಗಿ ಶರೀರಗಳು ಇಲ್ಲಿಯೇ ಬಿಡಬೇಕಾಗುವುದು. ತಾವು ಕರೆಯುತ್ತೀರಾ, ಏ ಬಾಬಾ ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು. ತಂದೆ ಹೇಳುತ್ತಾರೆ, ಅವಶ್ಯವಾಗಿ ಹಳೆಯ ಪ್ರಪಂಚದ ವಿನಾಶ ಮಾಡಿಸಲು ನಾನು ಬರಬೇಕಾಗುವುದು. ಪಾವನ ಪ್ರಪಂಚವಿರುವುದೇ ಸತ್ಯಯುಗ. ಎಲ್ಲರನ್ನೂ ಮುಕ್ತಿಧಾಮದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಎಲ್ಲರೂ ಕಾಲನನ್ನ ಕರೀತಾರೆ ಅಲ್ವಾ? ಈ ರೀತಿ ತಿಳ್ಕೊಳ್ಳೋದಿಲ್ಲ, ನಾವು ಕಾಲರ ಕಾಲ ಮಹಾಕಾಲನನ್ನ ಕರೆಯುತ್ತಿದ್ದೇವೆಂದು. ತಂದೆ ಹೇಳುತ್ತಾರೆ, ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಆತ್ಮರು ಚೀಚಿ ಪ್ರಪಂಚದಿಂದ ಹೊರಬಂದು ಶಾಂತಿಧಾಮದಲ್ಲಿ ಹೋಗಬೇಕಾಗಿದೆ. ತಂದೆ ಕರೆದುಕೊಂಡು ಹೋಗುತ್ತಾರೆ. ಇದಂತೂ ಒಳ್ಳೆಯ ಮಾತು ಅಲ್ವಾ? ತಾವು ಮುಕ್ತಿಯಲ್ಲಿ ಹೋಗಿ ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತೀರಾ, ಅನಂತರ ಜೀವನ ಬಂಧನದಲ್ಲಿ ಬರುತ್ತೀರಾ. ಇಷ್ಟೆಲ್ಲರೂ ಸತ್ಯಯುಗದಲ್ಲಿ ಬರುವುದಿಲ್ಲ ಮತ್ತು ನಂಬರ್ ವಾರಾಗಿ ಬರುತ್ತೀರಾ. ಆದ್ದರಿಂದ ಈಗ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿರಿ. ಅಂತಿಮದಲ್ಲಿ ಯಾರೆಲ್ಲ ಬರುತ್ತಾರೆ ಅವರ ಪಾತ್ರವಂತೂ ಸ್ವಲ್ಪವಿರುವುದು. ಮೊದಲು ಅವಶ್ಯವಾಗಿ ಅವರು ಸುಖವನ್ನು ಪಡೆಯುತ್ತಾರೆ. ನಿಮ್ಮ ಪಾತ್ರ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ. ತಾವು ಬಹಳ ಸುಖವನ್ನು ಪಡೆದುಕೊಳ್ಳುತ್ತೀರಾ. ಧರ್ಮ ಸ್ಥಾಪಕರಂತೂ ಕೇವಲ ಧರ್ಮದ ಸ್ಥಾಪನೆ ಮಾಡುತ್ತಾರೆ, ಯಾರನ್ನು ಮುಕ್ತರನ್ನಾಗಿ ಮಾಡುವುದಿಲ್ಲ, ಮುಕ್ತಿಧಾಮದಲ್ಲಿ ಕರೆದುಕೊಂಡು ಹೋಗುವುದಿಲ್ಲ. ತಂದೆ ಭಾರತದಲ್ಲಿ ಬಂದು ಎಲ್ಲರಿಗೂ ಜ್ಞಾನ ಕೊಡುತ್ತಾರೆ. ಅವರೇ ಎಲ್ಲರಿಗೂ ಪತಿತ ಪಾವನ ಆಗಿದ್ದಾರೆ, ಎಲ್ಲರನ್ನ ಮುಕ್ತ ಮಾಡುತ್ತಾರೆ. ಅನ್ಯ ಧರ್ಮ ಸ್ಥಾಪಕರ್ಯಾರೂ ಸದ್ಗತಿ ಮಾಡುವುದಿಲ್ಲ, ಸದ್ಗತಿ ಮಾಡಲು ಬರುವುದಿಲ್ಲ. ಅವರು ಬರುವುದು ಕೇವಲ ಧರ್ಮ ಸ್ಥಾಪನೆ ಮಾಡಲು. ಅವರು ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುವುದಿಲ್ಲ. ಎಲ್ಲರನ್ನ ಸುಖಧಾಮ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗುವವರು ತಂದೆಯಾಗಿದ್ದಾರೆ. ದುಃಖದಿಂದ ಬಿಡಿಸಿ ಸುಖ ಕೊಡುತ್ತಾರೆ. ಅವರದೇ ತೀರ್ಥಯಾತ್ರೆ ಆಗುವುದು. ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ವಾಸ್ತವದಲ್ಲಿ ಸತ್ಯವಾದ ತೀರ್ಥಯಾತ್ರೆಯಂತೂ ಒಬ್ಬ ತಂದೆಯನ್ನು ನೆನಪು ಮಾಡುವುದಾಗಿದೆ. ಮಹಿಮೆಯು ಒಬ್ಬರದೇ ಇದೆ. ಎಲ್ಲರೂ ಅವರನ್ನು ಕರೆಯುತ್ತಾರೆ, ಏ ಮುಕ್ತಿದಾತ ಬನ್ನಿ ಎಂದು. ಭಾರತವೇ ಸತ್ಯವಾದ ತೀರ್ಥವಾಗಿದೆ. ಅಲ್ಲಿ ತಂದೆ ಬಂದು ಎಲ್ಲರಿಗೂ ಮುಕ್ತಿ, ಜೀವನ್ ಮುಕ್ತಿ ಕೊಡುತ್ತಾರೆ. ಅಂದಾಗ ತಾವು ಭಕ್ತಿ ಮಾರ್ಗದಲ್ಲಿ ಅವರಿಗೆ ದೊಡ್ಡ ದೊಡ್ಡ ಮಂದಿರಗಳನ್ನು ನಿರ್ಮಾಣ ಮಾಡುತ್ತೀರಾ. ವಜ್ರ ವೈಡೂರ್ಯಗಳ ಮಂದಿರಗಳನ್ನ ಕಟ್ಟಿಸುತ್ತೀರಾ. ಸೋಮನಾಥನ ಮಂದಿರ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಲಾಗಿತ್ತು. ಈಗ ನೋಡಿ ಬಾಬಾ ಎಲ್ಲಿ ಕುಳಿತಿದ್ದಾರೆ? ಪತಿತ ಶರೀರದಲ್ಲಿ, ಪತಿತ ಪ್ರಪಂಚದಲ್ಲಿ. ತಾವೇ ಗುರುತಿಸ್ತೀರಾ ಅಲ್ವಾ? ತಾವು ಬಾಬಾರವರಿಗೆ ಸಹಯೋಗಿಗಳಾಗಿದ್ದೀರಾ. ಅನ್ಯರಿಗೂ ಮಾರ್ಗ ತೋರಿಸುವುದರಲ್ಲಿ ಯಾರು ಸಹಯೋಗಿಗಳಾಗಿರುತ್ತೀರಾ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇದು ಕಾಯಿದೆಯಾಗಿದೆ. ತಂದೆ ಹೇಳುತ್ತಾರೆ, ಪರಿಶ್ರಮ ಪಡಿ.
ಅನೇಕರಿಗೆ ಮಾರ್ಗವನ್ನು ತೋರಿಸಿರಿ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸನ್ಮುಖದಲ್ಲಿದೆ. ಇದು ಹೇಗೆ ಅಂದರೆ ಕುರುಡರ ಮುಂದೆ ಕನ್ನಡಿ ಇದ್ದ ಹಾಗೆ. ಈ ಡ್ರಾಮಾ ಪುನಃ ಪುನರಾವರ್ತನೆ ಆಗುವುದು. ಮತ್ತೆಯೂ ಸಹ ಯಾರೂ ಸಹ ನನ್ನನ್ನು ತಿಳಿದುಕೊಳ್ಳುವುದಿಲ್ಲ. ಈ ರೀತಿನೂ ಅಲ್ಲ, ನನ್ನ ಮಂದಿರ ಲೂಟಿ ಮಾಡುತ್ತಾರೆ, ಅದಕ್ಕೆ ನಾನೇನಾದರೂ ಮಾಡಬೇಕು, ಆ ರೀತಿನೂ ಅಲ್ಲ. ಡ್ರಾಮಾದಲ್ಲಿ ಲೂಟಿ ಮಾಡುವುದು ಸಹ ನಿಗದಿಯಾಗಿದೆ. ಮತ್ತೆಯೂ ಲೂಟಿ ಮಾಡುತ್ತಾರೆ. ನನ್ನನ್ನು ಕರೆಯುತ್ತಾರೆ, ಪತಿತರಿಂದ ಪಾವನ ಮಾಡಿ ಬನ್ನಿ ಎಂದು. ನಾನು ಬಂದು ನೀವು ಮಕ್ಕಳಿಗೆ ಓದಿಸುತ್ತೇನೆ. ಡ್ರಾಮಾದಲ್ಲಿ ವಿನಾಶವೂ ಸಹ ನಿಗದಿಯಾಗಿದೆ. ಮತ್ತೆಯೂ ಪ್ರತಿ ಕಲ್ಪವೂ ಆಗುವುದು. ನಾನು ಯಾರಿಗೂ ಸದ್ ಆದೇಶ ಕೊಡೋದಿಲ್ಲ ವಿನಾಶ ಆಗ್ಲಿ ಅಂತ ಹೇಳಿ. ಇದೇನೆಲ್ಲ ಅಣುಬಾಂಸು ತಯಾರಾಗಿದೆ, ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನನ್ನ ಪಾತ್ರ ಎಲ್ಲರಿಗಿಂತ ದೊಡ್ಡದಿದೆ. ಸೃಷ್ಟಿಯನ್ನು ಪರಿವರ್ತಿಸುವುದು, ಪತಿತರಿಂದ ಪಾವನರನ್ನಾಗಿ ಮಾಡುವುದು. ಈಗ ಸಮರ್ಥರು ಯಾರು, ನಾನಾ ಅಥವಾ ಡ್ರಾಮಾನ? ರಾವಣನೂ ಸಹ ಡ್ರಾಮಾನುಸಾರವಾಗಿ ಬರಬೇಕಾಗುವುದು. ಯಾವ ಜ್ಞಾನ ನನ್ನಲ್ಲಿ ಇದೆ ಅದನ್ನೇ ನಾನು ಬಂದು ನಿಮಗೆ ಕೊಡುತ್ತೇನೆ. ನೀವು ಶಿವತಂದೆಯ ಸೇನೆಯಾಗಿದ್ದೀರಾ, ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ. ತಂದೆ ಹೇಳುತ್ತಾರೆ, ಸೆಂಟರ್ಸ್ ಅನ್ನು ಓಪನ್ ಮಾಡುತ್ತಾ ಇರಿ. ನಾನು ಬಂದಿದ್ದೇನೆ ವಿದ್ಯಾಭ್ಯಾಸ ಮಾಡಿಸಲು. ನಾನಂತೂ ಏನು ತೆಗೆದುಕೊಳ್ಳುವುದಿಲ್ಲ. ನಿಮ್ಮ ಬಳಿ ಏನೆಲ್ಲ ಇದೆ ಹಣ ಎಲ್ಲ ಇದರಲ್ಲಿ ಸಫಲ ಮಾಡಿರಿ. ಈ ರೀತಿಯೂ ಅಲ್ಲ, ಎಲ್ಲ ಸಮಾಪ್ತಿ ಮಾಡಿ ಹಸಿವಿನಿಂದ ಸಾಯಿರಿ, ಆ ರೀತಿನೂ ಅಲ್ಲ. ಹಸಿವಿನಿಂದ ಯಾರು ಸಾಯುವುದಿಲ್ಲ. ತಂದೆ ಎಲ್ಲವನ್ನು ಕೊಟ್ಟಿದ್ದಾರೆ, ಮತ್ತೆ ತಾವೇನು ಹಸಿವಿನಿಂದ ಸಾಯ್ತೀರಾ ಅಂತಾರೆ ಬಾಬಾ. ಹ್ಮ್ ತಾವೇನು ಆ ರೀತಿ ಹಸಿವಿನಿಂದ ಬಾಬಾ ಆ ರೀತಿ ಅನಾಥರನ್ನಾಗಿ ಮಾಡ್ಬಿಡ್ತಾರ? ಬಾಬನ ಭಂಡಾರವಾಗಿದೆ ಇದು. ಈ ಕಾಲದ ಪ್ರಪಂಚದಲ್ಲಿ ನೋಡಿ ಎಷ್ಟೊಂದು ಜನ ಮನುಷ್ಯರು ಹಸಿವಿನಿಂದ ಸಾಯುತ್ತಾ ಇರುತ್ತಾರೆ. ಈಗ ತಾವು ಮಕ್ಕಳು ತಂದೆಯಿಂದ ಪೂರ್ಣ ಆಸ್ತಿ ಪಡೆಯುವ ಪುರುಷಾರ್ಥ ಮಾಡಬೇಕು. ಇದಾಗಿದೆ ಆತ್ಮಿಕ ನೇಚರ್ ಕ್ಯೂರ್. ಬಿಲ್ಕುಲ್ ಸಿಂಪಲ್ ಮಾತು, ಕೇವಲ ಬಾಯಿಂದ ಹೇಳಿ ಮನ್ಮನಾಭವ. ಬಾಬಾರವರು ಆತ್ಮನನ್ನು ಕ್ಯೂರ್ ಮಾಡುತ್ತಾರೆ. ಆದ್ದರಿಂದ ತಂದೆಗೆ ಅವಿನಾಶಿ ಸರ್ಜನ್ ಎಂದು ಹೇಳಲಾಗುವುದು. ಎಷ್ಟು ಚೆನ್ನಾಗಿ ಆಪರೇಷನ್ ಮಾಡುವುದನ್ನು ಕಲಿಸುತ್ತಾರೆ. ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ದುಃಖಗಳು ದೂರವಾಗುತ್ತವೆ. ಚಕ್ರವರ್ತಿ ರಾಜರಾಗುತ್ತೀರಾ. ಈ ಮುಳ್ಳುಗಳ ಕಾಡಿನಲ್ಲಿರುತ್ತಾ ಈ ರೀತಿ ತಿಳಿದುಕೊಳ್ಳಿ, ನಾವು ಹೂಗಳ ತೋಟದಲ್ಲಿ ಹೋಗುತ್ತಿದ್ದೇವೆ.
ಮನೆಗೆ ಹೋಗುತ್ತಿದ್ದೇವೆ. ಒಬ್ಬೊಬ್ಬರಿಗೂ ಸಹ ತಂದೆಯ ನೆನಪು ಮಾಡಿಸುತ್ತಾ ಇರಬೇಕು. ಅಲ್ಲಾಹನನ್ನು ನೆನಪು ಮಾಡಿದಾಗ ಆಸ್ತಿ ಸಿಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಶ್ರೇಷ್ಠ ಪದವಿ ಪಡೆಯಲು ತಂದೆಗೆ ಪೂರ್ತಿ ಪೂರ್ತಿ ಸಹಯೋಗಿಗಳಾಗಬೇಕು. ಕುರುಡರಿಗೆ ಮಾರ್ಗ ತೋರಿಸಬೇಕು. ಬೇಹದ್ದಿನ ಗಡಿಯಾರವನ್ನು ಸದಾ ನೆನಪಿಟ್ಟುಕೊಳ್ಳಬೇಕು. ಎರಡನೇ ಪಾಯಿಂಟು, ಯಜ್ಞದ ಸಂಪಾಲನೆ ಮಾಡಲು ಸತ್ಯ ಸತ್ಯ ಬ್ರಾಹ್ಮಣರಾಗಬೇಕು. ತಮ್ಮ ಬಳಿ ಏನೆಲ್ಲ ಇದೆ, ಹಣ ಎಲ್ಲ, ಅದನ್ನು ಈಶ್ವರೀಯ ಕಾರ್ಯದಲ್ಲಿ ಸಫಲ ಮಾಡಿಕೊಂಡು ತಂದೆಯಿಂದ ಪೂರ್ತಿ ಪೂರ್ತಿ ಆಸ್ತಿ ಪಡೆಯಬೇಕು. ವರದಾನ, ಮನ್ಮನಾಭವದ ವಿಧಿಯ ಮೂಲಕ ಬಂಧನಗಳ ಬೀಜವನ್ನು ಸಮಾಪ್ತಿ ಮಾಡುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿರಿ. ಮನ್ಮನಾಭವದ ವಿಧಿಯ ಮೂಲಕ ಬಂಧನಗಳ ಬೀಜವನ್ನು ಸಮಾಪ್ತಿ ಮಾಡುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ಬಂಧನಗಳಿಗೆ ಬೀಜವಾಗಿದೆ ಸಂಬಂಧ. ಯಾವಾಗ ತಂದೆಯ ಜೊತೆ ಸರ್ವ ಸಂಬಂಧ ಜೋಡಿಸ್ಬಿಟ್ಟಿದ್ದೀರಾ ಅಂದಾಗ ಯಾರಲ್ಲಿಯಾದರೂ ಮೋಹ ಹೇಗಿರಲು ಸಾಧ್ಯ? ಸಂಬಂಧಗಳಿಲ್ಲದೆ ಮೋಹವಿರಲಾಗುವುದಿಲ್ಲ, ಮೋಹವಿಲ್ಲದೆ ಸಂಬಂಧವಿರುವುದಿಲ್ಲ. ಯಾವಾಗ ಬೀಜವನ್ನೇ ಸಮಾಪ್ತಿ ಮಾಡುತ್ತೀರಾ ಆಗ ಬೀಜವಿಲ್ಲದೆ ವೃಕ್ಷ ಹೇಗೆ ಬೆಳೆಯಲು ಸಾಧ್ಯ? ಒಂದು ವೇಳೆ ಇಲ್ಲಿಯವರೆಗೆ ಬಂಧನವಿತ್ತೆಂದರೆ ಇದರಿಂದ ಸಿದ್ಧವಾಗತ್ತೆ. ಸ್ವಲ್ಪ ಮುರಿದಿದ್ದೀರಾ, ಇನ್ನು ಸ್ವಲ್ಪ ಜೋಡಿಸಿಟ್ಕೊಂಡಿದ್ದೀರಾ. ಆದ್ದರಿಂದ ಮನ್ಮನಾಭವದ ವಿಧಿಯಿಂದ ಮನಸ್ಸಿನ ಬಂಧನಗಳಿಂದಲೂ ಮುಕ್ತರು ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿರಿ. ಮತ್ತೆ ಈ ದೂರುಗಳೆಲ್ಲ ಸಮಾಪ್ತಿಯಾಗತ್ತೆ. ಏನ್ ಮಾಡೋದು? ಬಂಧನ ಇದೆ, ಮುರಿಯೋದೇ ಇಲ್ಲ, ಈ ದೂರುಗಳೆಲ್ಲ ಸಮಾಪ್ತಿಯಾಗತ್ತೆ. ಸ್ಲೋಗನ್, ಬ್ರಾಹ್ಮಣ ಜೀವನದ ಶ್ವಾಸವಾಗಿದೆ ಉಮಂಗ ಉತ್ಸಾಹ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಉಮಂಗ ಉತ್ಸಾಹದ ಪ್ರೆಷರ್ ಕಡಿಮೆ ಆಗಬಾರದು. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಎಷ್ಟೆಷ್ಟು ಸೇವೆಯ ಅಲ್ಚಲಲ್ಲಿ ಬರುತ್ತೀರಾ ಅಷ್ಟು ಬಿಲ್ಕುಲ್ ಅಂಡರ್ ಗ್ರೌಂಡ್ ಆಗಿರಿ. ಯಾವುದೇ ಹೊಸ ಅನ್ವೇಷಣೆ ಅಥವಾ ಶಕ್ತಿಶಾಲಿ ಅನ್ವೇಷಣೆ ಮಾಡಲಾಗತ್ತೆ, ಅಂಡರ್ ಗ್ರೌಂಡ್ ಆಗಿನೇ ಮಾಡಲಾಗತ್ತೆ. ಅಂದಾಗ ಏಕಾಂತವಾಸಿಗಳಾಗುವುದೇ ಅಂಡರ್ ಗ್ರೌಂಡ್ ಆಗುವುದಾಗಿದೆ.
ಎಷ್ಟು ಸಮಯ ಸಿಗತ್ತೆ? ಬಲೆ ಒಟ್ಟೊಟ್ಟಿಗೆ ಒಂದು ಗಂಟೆ ಅರ್ಧ ಗಂಟೆ ಸಮಯ ಸಿಗದಿರಬಹುದು, ಆದರೆ ಮಧ್ಯದಲ್ಲಿ ಐದು ನಿಮಿಷಗಳು ಸಿಕ್ಕಿದರೂ ಸಹ ಸಾಗರನ ತಳದಲ್ಲಿ ಹೊರಟು ಹೋಗಿ. ಇದರಿಂದ ಸಂಕಲ್ಪಗಳ ಮೇಲೆ ಬ್ರೇಕ್ ಬೀಳುವುದು ಮತ್ತು ಮಾತಿನಲ್ಲಿ ಬರಲು ಬಯಸಿದರೂ ಸಹ ತಾವು ಬರಲಾಗುವುದಿಲ್ಲ. ಓಂ ಶಾಂತಿ.